ಗಲ್ಲ ಪಿಡಿದು ಬೇಡಿಕೊಂಬೆನು. ಕುಮಾರ, ತಾಯಿಯ ಮಾತನ್ನು ತಿರುವೆ ಕಂದ.
ಅಮ್ಮ, ಹೇಳಿದರೆ ನಾನು ಕೇಳುವುದಿಲ್ಲ ಜನನೇ.
ಗಲ್ಲ ಪಿಡಿದು ಬೇಡಿಕೊಂಬೆ ಬೇಡ ಮಗನೇ, ಬೇಡಿಕೊಂಬೆ ಮಗನೇ, ಮಗನೇ. ಕುಲೋದ್ಧಾರಕನಾದ ಅಪ್ಪ ಅಭಿಮನ್ಯು,
ಓಹೋ ಜನನೇ,
ಮಕ್ಕಳ ಸುಖವಾಗಿರಲೆಂದು ಮಾತಾ ಪಿತರರ ಮನ ಕೋರಿಕೆಯನ್ನು ಗೈವರೆ ಹೊರತು ಘೋರವಾದ ರಣಮಂಡಲಕ್ಕೆ ಮಾತಾ ಪಿತರರು ಮಕ್ಕಳನ್ನು ಎಂದಿಗೂ ಕಳಿಸುವುದಿಲ್ಲ.
ಹಾ, ಅದು ಯಾತಕ್ಕೆ ಕೆಲಸುವುದಿಲ್ಲ ಜನನೇ?
ಕುಮಾರ, ಕೌರವನ ಜಲನಿಧಿಯನ್ನು ಪೊಕ್ಕಿ ಹಿಂದಿರುಗಿ ಬರಬಹುದು, ಅಹೀಪತಿ ಮಂದಿರದ ಐಶ್ವರ್ಯವನ್ನು ಕಾಣಬಹುದು, ಪದ್ಮವ್ಯೂಹವನ್ನು ಪೊಕ್ಕಿ ಹಿಂದಿರುಗಿ ಬರಲು ಮಾತ್ರ ಆಗಲಾರದ ಮಾತು.
ಅಮ್ಮಯ್ಯ, ಎಂಥ ಮಾತನ್ನು ಹೇಳಿದ ಜನನೇ?
ಕುಮಾರ, ಬಲ್ಲಿದವರನ್ನು ಕೊಂದ ಬಾ ಎಂದು ನೇಮವನ್ನು ಕೊಟ್ಟರೆ ಬಲ್ಲ ಪುರುಷರು ನನ್ನನ್ನು ಕಲ್ಲ ಮನಸ್ಸು ಎಂಬುದಕ್ಕೆ ಸಂಶಯವೇ ಇಲ್ಲ.
ಅಮ್ಮಯ್ಯ, ಹಾ, ಆ ಬಲ್ಲ ಪುರುಷರು ಮೆತ್ತುವಂತೆ ಕಾರ್ಯವನ್ನು ಮಾಡಿ ಬರುವನು ಜನನೇ.
ಕುಮಾರ, ಈ ಕೋರಿನಿಗೆ ಗಲ್ಲವನ್ನು ಹಿಡಿದು ಬೇಡಿಕೊಳ್ಳುವೆನು, ಸರ್ವತಾ ಹೋಗಬೇಡವ ಬಾಲ ಭವ್ಯ ಗುಣಶೀಲ.
ಅಮ್ಮಯ್ಯ, ಆ ಓ ಪಡೆದ ಜನನೇ, ಬಿಡು ಬಿಡು ಮರೀಚಿಕೆಯ ತೆರೆಗೆ ಹರುಗೋಲು ಹಾಕುವುದುಂಟೆ? ಅಸಹ್ಯಕರವಾದ ಮುಸಿರಿಯಂ ತಿಂದು ಜೀವಿಸುವ ಮೋಕ್ಷಕ ಸಮೂಹವೆಲ್ಲ ಕೂಡಿ ಅರಿಯಾಕ್ಷರಂ ಗೆಲ್ಲುವುದುಂಟೆ? ಅಹೋ ಅಮ್ಮಯ್ಯ, ಕೌರವರೆಂಬ ಪುರಿಯ ಬಲದೊಳಗೆ ಹಿರಿಯ ಹುಲಿಯಂತೆ ಎಣ್ಣೆಯ ಸರಸಂಧಾನದಿಂದ ಅವರ ಬಲವೆಲ್ಲ ಮುರಿದು ಬರುವೆನು. ಅಹೋ ಜನನೇ, ಜನ್ಮ ಜನ್ಮಾಂತರಕ್ಕೂ ಸಹಕಾರಿಯಾದ ವೀರ ಕ್ಷತ್ರಿಯ ಧರ್ಮವನ್ನು ಸಂಪಾದಿಸಬೇಕಲ್ಲದ ಬಳಿಗೆ ವೃದ್ಧ ಧೈರ್ಯ ಮಾನಸನಾಗಿ ಯುದ್ಧ ಮಂಡಲದಲ್ಲಿಡುವ ಮುಂದೆ ಹೆಚ್ಚಿಗೆ ಅಶ್ವಮೇಧ ಬಲ ಪ್ರಾಪ್ತಿ ಎಂದು ಶ್ರುತಿಗಳು ಕರವೆತ್ತಿ ಸಾರುತ್ತಿರುವವು.
ಕುಮಾರ,
ಅಹೋ ಅಮ್ಮಯ್ಯ,
ಕಂದ,
ಆ ಶಾಶ್ವತವಾದ ಈ ಶರೀರವನ್ನು ಮೆಚ್ಚಿ ಹಿಂಜರಿದರೆ ವ್ಯರ್ಥವಾಗಿ ಕೆಡುವರೆಂದು ಆರ್ಯರು ಎಚ್ಚರ ಕೊಟ್ಟಿರುವರು. ಕರ ಪಲ್ಲವದೊಳು ಬಿಲ್ಲಂ ಪಿಡಿದು ತಲ್ಲನಾದಿ ಸೈನ್ಯ ದ್ರೋಣಾದಿಗಳ ಎದ್ದು ಚಲ್ಲನ್ನುವಂತೆ ಕೌರವನ ತಲೆ ಬಾಗುವಂತೆ ಮಾಡಿ ಬರುವನು ತಲೆಂಜೆಯ ಕಾಂತೆ. ಬಿಡಿ ಬಿಡಿ ನಿನ್ನ ಮನದ ಚಿಂತೆ.
ಕುಮಾರ,
ಜನನೇ,
ಹೇಳುವಿನ ಕೇಳು.
ಅದೇನು ಚೆನ್ನಾಗಿ ಹೇಳಮ್ಮಯ್ಯ.
ಹೊರಗೆ ಹೋದರೆ ನಿನ್ನ ಕರೆಬೇಗಲಂತೆಂಬೋ ಸರಸಾದ ನುಡಿಗೆ ನಿಲ್ಲ. ಆ ಆ
ಅದೇನು ಚೆನ್ನಾಗಿ ಹೇಳಮ್ಮ.
ಮಾರನಂತೆ ಕೋರಲಿಲ್ಲದ ಘೋರ ರಣರಂಗಕ್ಕೆ ತಳಹನ. ಘೋರ ರಣರಂಗಕ್ಕೆ ಕಳುಹ
ಅಮ್ಮ ಜನನೇ, ಅದೇನು ಚೆನ್ನಾಗಿ ಹೇಳು ಜನನೇ.
ಸಮರಕ್ಕೆ ಹೋಗಬೇಡು ಮಗನೇ ಮಗನೇ ಮಗನೇ.
ಅಮ್ಮಯ್ಯ,
ಇಂದಿನ ದಿನ ಆಹಾರಕ್ಕೆ ತೆರಳದಿರು ನೀ ಬೇಗನೆ.
ಹಾ ಜನನೇ,
ಕುಮಾರ, ಪುತ್ರ ದುಃಖವನ್ನು ನಿರಂತರ ಅಂದ ಹಾಗೆ ಪುತ್ರಾಗ್ನಿಯ ಜ್ವಾಲೆಯಲ್ಲಿ ಎನ್ನನ್ನು ದಹಿಸಬೇಡ ಕಂದ.
ಅಮ್ಮಯ್ಯ,
ಕಂಠಪಿತನ ಒಡಗೂಡಿ ಹೋಗಿರುವ ನಿನ್ನ ಹೆತ್ತಾತನಾದ ಪಾರ್ಥನ ಬಂದು ಚಿಂತಾಮಣಿ ಎಂಬ ಪುಟ್ಟ ರತ್ನ ಎತ್ತ ಹೋಗಿದೆ ಎಂದು ಕೇಳಿದರೆ ಆತನಿಗೆ ನಾನೇನೆಂದು ಪ್ರತಿ ಉತ್ತರವನ್ನು ನೀಡಲಿ?
ಯುದ್ಧ ಮಂಡಲದಡಿಗೆ ಹೋಗಿ ಗೆದ್ದು ಬರುವುದಕ್ಕೆ ಹೋಗಿರುವನೆಂದು ಹೇಳು ಜನನೇ.
ಕುಮಾರ, ನೀನು ಎತ್ತ ಹೋಗಿದ್ರು ಕರೆದ ಕರೆಯ ಕೊಂಬ ಸ್ಥಳವನ್ನು ಸೀಳುವ ಸಿಂಹದ ಮರಿಯೇ ಇತ್ತ ಬಾ ಎಂದು ಎತ್ತಿಕೊಂಡು ಅತ್ಯಾನಂದ ಪಡುವ ನಿನ್ನ ಹೆತ್ತಾತನಾದ ಪಾರ್ಥನ ಬರುವ ಪರ್ಯಂತರ ನಿನ್ನ ಚಿತ್ತವನ್ನು ನಿಲ್ಲಿಸು ಕುಮಾರ.
ಅಮ್ಮಯ್ಯ, ಹಾ ಸರ್ವತ ನಿಲ್ಲಿಸು ಸರ್ವತ ನಿಲ್ಲಿಸುವುದಿಲ್ಲ ಮಾತೆ.
ಒಂದೇ ಹಠವನ್ನು ಹಿಡಿದು ಹೋದರೆ.
ಸಿಂಧು ಪುರೇಶನ ಸರ್ವತಾ ಮೆಚ್ಚಲಾರದ ಬಾಲ ಭವ್ಯ ಗುಣಶೀಲ.
ಆಹೋ ಜನನಿ, ಎಷ್ಟು ಹೇಳಿದರೂ ಬಿಡಲಿಲ್ಲ ಈ ನಿನ್ನ ಮನದಾಲೋಚನೆ. ಪೂರ್ವ ಸುಕೃತ ಒಂದಿದ್ದರೆ ಊರ್ವೆಯ ಮೇಲಿದ್ದರೇನು? ಸೃಷ್ಟಿಕರ್ತನಾದ ಬ್ರಹ್ಮನು ಬರೆದ ಬರಹವು ಸಂಪೂರ್ಣವಿದ್ದರೆ ಅವನು ಮೇಲು ಪರ್ವತದಲ್ಲಿದ್ದರೇನು, ವಾರದಿಯ ಮಧ್ಯದಲ್ಲಿದ್ದರೇನು, ಅಥವಾ ವೈರಿ ಸಮೂಹದಲ್ಲಿದ್ದರೇನು?
ಉತ್ತರ ಕನಕಾಂಗಿ.
ಆಹೋ ಅಮ್ಮಯ್ಯ,
ಕುಮಾರ,
ಜಡಜೋದ್ಭವನ್ನು ಬರೆದ ಪ್ರಾರಬ್ಧ ಕರ್ಮಕ್ಕೆ ಬಿಡುಗಡೆಯಾಗಿ ನಿಲ್ಲಿಸುವುದಕ್ಕೆ ಜೀವನ್ಮುಕ್ತನಿಗೂ ಅಸಾಧ್ಯವೆಂದ ಬಳಿಕ ಯಾರಿಗೂ ಸಾಧ್ಯವಾದಿತು. ಆಹೋ ಜನನೇ, ಇಂದಿನ ದಿನ ತಂದೆಗಳೈವರು ಕೈಗೊಂದಿದ ಕಾಲದ ಈ ಕಂದನಿದ್ದು ಫಲವೇನು?
ಕಂದ,
ಇಂದಿನ ದಿನ ಪುರಂದರಾದಿಗಳು ಒಂದುಗೂಡಿ ಬಂದರು ಹಿಂಜರಿಯನು. ಜಡಜಾಕ್ಷನು ಬಿಡಿಗಣ್ಣಾದಿಗಳ ಬಲವಂ ಪಿಡಿದು ಚಕ್ರಮಂ ತುಡುಕಿ ಬಂದರ ಬಳಿಯೇ ಅವನಂ ತಡೆದು ನಿಲ್ಲಿಸುವೆ. ವನಜಾಕ್ಷನ ಬಲವಂ ಪಿಡಿದು ಜನಕನಾಥ ಪಾರ್ಥನ ದುರಕ್ಕೆ ಅನುವಾದರೆ ಅವನ ತನವು ಮುರಿದು ಒಡೆದು ಪತಾಕಿಯಲ್ಲಿ ಮೆರೆವ ಹನುಮನ ಗಿರ್ರನೆ ತಿರುಗಿಸಿಬಿಡುವೆ. ಓ ಜನನೇ, ಬಿಲ್ ಪಿಡಿದು ತಲ್ಲಣ ರಣಕ್ಕೆ ಹೋಗುವ ಸಮಯದಲ್ಲಿ ನಿನ್ನ ಸೊಲ್ಲು ಕೇಳಿ ನಿಲ್ಲುವುದಕ್ಕೆ ಇಲ್ಲಿ ಯಾರು ಕೊಲ್ಲ ವಂಶದವರಿಲ್ಲ.
ಕಂದ,
ಬಲಹೀನನಾದ ಕುರುಪತಿಗೆ ನಿಮ್ಮಣ್ಣನಾದ ಬಲರಾಮನ ಬೆಂಬಲವಾಗಿ ಬಂದರೆ ಬಳಿಯೇ ಅವನ ಆರಾಯುಧವನ್ನು ಮುರಿದು ಈ ಕುಮ್ಮಿನಿಗೆ ಕೆಳಗದಿತ್ತಡೆ ಎನ್ನ ಕರಂಬುದದಲ್ಲಿ ಇನ್ನು ಅಂಬು ಬಿಡಿಯುವುದಿಲ್ಲ. ಎನ್ನ ಧೈರ್ಯ ನಂಬಿ ಆಜ್ಞೆ ಮಾಡುವವರೆಗೂ ನಿನ್ನ ಪಾದಾಂಬುಜಗಳನ್ನು ಬಿಡುವುದಿಲ್ಲ. ಮಾತೆ, ನಿಯಮವನ್ನು ಕೊಡು ಜಾಗೃತಿ.
ಅಪ್ಪ ಸಾರಥಿ, ಮಗನಿಗೆ ಎಷ್ಟು ವಿಧವಾಗಿ ಬುದ್ಧಿ ಹೇಳಿದರೂ ನನ್ನ ಮಾತು ಕೇಳಲಿಲ್ಲ.
ಮಾತೆ, ಹಾ,
ಇವನ ಸತಿಮಣಿಯರಾದ ಉತ್ತರ ಕನಕಾಂಗ್ಯರನ್ನು ಬರಹೇಳು, ಅವರ ಮಾತಾಗಲಿ ಕೇಳಲಿ. ಕನ್ಯಾ ಸಾರಥಿ, ಹೋಗು ನೀ ಜಾಗೃತಿ.
ಈ ಕಾಲದ ತಂದೆ ತಾಯಿ ಮಾತಾರ ಕೇಳ್ತಾರ.